Audio Jungle. Audio Jungle.
ನಿರುಪಯುಕ್ತವಾದ ಪಿಎಂ ವಿಶ್ವಕರ್ಮ ಯೋಜನೆ, ತರಬೇತಿ ಪಡೆದರೂ ಕೂಡ ಸಿಗ್ತಾ ಇಲ್ಲ ಸಾಲದ ಸೌಲಭ್ಯ, ಸಮರ್ಪಕ ಮಾಹಿತಿಯ ಕೊರತೆ, ಹಾರಿಕೆ ಉತ್ತರ ನೀಡ್ತಾ ಇರುವ ಬ್ಯಾಂಕ್ಗಳು ಹಾಗೂ ಸಂಬಂಧಿಸಿದ ಇಲಾಖೆಗಳು. ಪ್ರಧಾನಿ ನರೇಂದ್ರ ಮೋದಿಜಿಯವರು ದೇಶದ ಬಡ ಜನತೆಗೆ ಕೇಂದ್ರ ಸರ್ಕಾರದಿಂದ ಹಲವಾರು ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಜಾರಿ ಮಾಡಿದರೂ ಕೂಡ ಅದರ ಸಮರ್ಪಕ ಮಾಹಿತಿ ಸಿಗದೆ ಸಾರ್ವಜನಿಕರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೌದು, ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಪಿಎಂ ವಿಶ್ವಕರ್ಮ ಯೋಜನೆಯಲ್ಲಿ ಹದಿನೆಂಟು ವಿವಿಧ ತರಬೇತಿಗಳನ್ನು ನೀಡಿ ಏಳು ದಿನ ತರಬೇತಿ ಪಡೆದ ವ್ಯಕ್ತಿಗಳಿಗೆ ರಾಷ್ಟ್ರೀಯ ಬ್ಯಾಂಕ್ಗಳಲ್ಲಿ ಒಂದು ಲಕ್ಷ ಸಾಲ ನೀಡಬೇಕು ಅಂತ ಯೋಜನೆಯಲ್ಲಿದೆ. ಆದರೆ ಈ ಯೋಜನೆಯಲ್ಲಿರುವಂತೆ ಯಾವ ಬ್ಯಾಂಕ್ಗಳು ಕೂಡ ಸಾಲ ಸೌಲಭ್ಯವನ್ನು ನೀಡ್ತಾ ಇಲ್ಲ. ಆದರೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕೆಲವು ಬ್ಯಾಂಕ್ಗಳಲ್ಲಿ ಕೇವಲ ಐವತ್ತು ಸಾವಿರ ರೂಪಾಯಿಗಳನ್ನು ಮಾತ್ರ ಕೊಡ್ತಿದ್ದಾರೆ. ಇನ್ನು ಕೆಲವು ಬ್ಯಾಂಕ್ಗಳಲ್ಲಿ ಈ ಯೋಜನೆ ಮತ್ತು ಇದರ ಅಡಿಯಲ್ಲಿ ಸಾಲ ಕೊಡುವ ಅವಧಿ ಮುಗಿದು ಹೋಗಿದೆ ಅಂತ ಇದ್ದಾರೆ. ಇದು ಸಾರ್ವಜನಿಕರ ಅಳಲಾಗಿದೆ. ತರಬೇತಿ ಪಡೆದು ತರಬೇತುದಾರರ ಸಾಲಕ್ಕಾಗಿ ನಾಲ್ಕು ತಿಂಗಳುಗಳಿಂದ ಬ್ಯಾಂಕ್ಗಳಿಗೆ ಅಲಿದಾಡಿದರೂ ಕೂಡ ಯಾವುದೇ ಪ್ರಯೋಜನವಾಗ್ತಾ ಇಲ್ಲ. ಈಗ ಬೇರೆ ಬೇರೆ ಕಾರಣಗಳನ್ನು ಹೇಳ್ತಿದ್ದಾರೆ. ನಾವು ಸಾಲಕ್ಕಾಗಿ ಅರ್ಜಿ ಸಲ್ಲಿಸಲು ಸಾಕಷ್ಟು ಹಣ ಕಳೆದುಕೊಂಡು ನೂರಾರು ಕಿಲೋಮೀಟರ್ನಷ್ಟು ಹೋಗಿ ತರಬೇತಿ ಪಡೆದು ಪ್ರಮಾಣ ಪತ್ರ ಪಡೆದುಕೊಂಡು ಬಂದರೂ ಕೂಡ ಪ್ರಯೋಜನವಾಗದಂತಾಗಿದೆ ಅಂತ ಸಾರ್ವಜನಿಕರು ತಮ್ಮ ಅಳಲನ್ನ ಮಾಧ್ಯಮದ ಮುಂದೆ ತೋಡಿಕೊಂಡಿದ್ದಾರೆ. ಬ್ಯಾಂಕ್ಗಳಲ್ಲಿ ನಮ್ಮ ಅಕೌಂಟ್ಗಳಲ್ಲಿ ವ್ಯವಹಾರ ಚೆನ್ನಾಗಿದ್ರೂ ಸಿವಿಲ್ ಬಂದಂತೆ ವ್ಯಕ್ತಿಗಳಿಗೂ ಸಾಲ ನೀಡ್ತಾ ಇಲ್ಲ. ಈ ವಿಚಾರವಾಗಿ ತರಬೇತಿ ಪಡೆದ ಟ್ರೈನಿಂಗ್ ಸೆಂಟರ್ಗಳಲ್ಲಿ ವಿಚಾರಿಸಿದರೆ ಇದ್ರ ಬಗ್ಗೆ ಯಾವುದೇ ರೀತಿಯಾದ ಖಚಿತ ಮಾಹಿತಿ ನೀಡದೆ ತರಬೇತಿ ನೀಡುವುದಷ್ಟೇ ನಮ್ಮ ಕೆಲಸ ಅಂತ ಟ್ರೈನಿಂಗ್ ಸೆಂಟರ್ನವರು ಹೇಳ್ತಾರೆ ಅಂತ ತರಬೇತಿ ಪಡೆದವರು ತಿಳಿಸಿದ್ದಾರೆ. ಈ ಕುರಿತು ತುಮಕೂರಿನಲ್ಲಿ ಜಿಲ್ಲಾ ಕೈಗಾರಿಕಾ ಕೇಂದ್ರದಲ್ಲಿ ವಿಚಾರಿಸಲು ಅವರು ಸಹ ನಮಗೆ ಇದರ ಕುರಿತು ಮಾಹಿತಿ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಹಾಗಿದ್ರೆ ಕೇಂದ್ರ ಪ್ರಧಾನಿಯವರ ಯೋಜನೆಗಳ ಮಾಹಿತಿ ನೀಡಬೇಕಾದ ಇಲಾಖೆಯವರೇ ಸಾರ್ವಜನಿಕರಿಗೆ ಮಾಹಿತಿ ನೀಡದೇ ಇದ್ರೆ ಮತ್ಯಾರು ಈ ಮಾಹಿತಿಯನ್ನ ನೀಡ್ತಾರೆ ಅನ್ನುವುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಪ್ರಧಾನಿಯವರ ಮಹತ್ವಾಕಾಂಕ್ಷಿ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಸ್ಪಷ್ಟ ಮಾಹಿತಿಯನ್ನ ಯಾವ ಇಲಾಖೆ ನೀಡಬೇಕು ಮತ್ತು ಯಾವ ಅಧಿಕಾರಿಗಳು ನೀಡಬೇಕು, ಯಾರಿಗೆ ನೀಡಬೇಕು, ಹೇಗೆ ಮಾಹಿತಿ ನೀಡಬೇಕು ಎನ್ನುವ ಕುರಿತು ಜನಪರ ಹೋರಾಟ ಸಂಘಟಕರು ಹಾಗೂ ರೈತಪರ ಕಾಳಜಿಯುಳ್ಳ ಸಂಘಟನೆಗಳು ಮತ್ತು ರಕ್ಷಣಾ ವೇದಿಕೆಯವರು ಧ್ವನಿ ಎತ್ತಲು ಮುಂದಾದಾಗ ಮಾತ್ರ ಪರಿಹಾರವಾಗಲು ಸಾಧ್ಯ ಅಂತ ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ಇನ್ನು ತುಮಕೂರಿನ ಕೇಂದ್ರ ಮಂತ್ರಿಯವರ ಗಮನಕ್ಕೆ ಬರುವವರೆಗೂ ಈ ಹೋರಾಟ ಮಾಡಬೇಕು. ಈ ಮೂಲಕ ಕೇಂದ್ರದ ಯೋಜನೆ ಕುರಿತು ತಿಳಿಸಲು ತುಮಕೂರಿನಲ್ಲಿ ಒಂದು ಸಹಾಯವಾಣಿ ತೆರೆಯುವಂತೆ ಆಗ್ರಹಿಸಿದಾಗ ಮಾತ್ರ ಸಾರ್ವಜನಿಕರ ಸಮಸ್ಯೆಗಳಿಗೆ ಪರಿಹಾರ ದೊರಕುತ್ತದೆ ಅಂತ ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಶೋಷಿತ ಸಮುದಾಯಗಳ ರಕ್ಷಣಾ ಸಂಘದ ರಾಜ್ಯ ಸಂಚಾಲಕ ಮತ್ತು ರಾಜ್ಯ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷರಾಗಿರುವಂತಹ ಶಾಂತರಾಜ್ ಅವರು ಮಾಧ್ಯಮದ ಮೂಲಕ ಕರೆ ನೀಡಿ ಸಂಬಂಧಿಸಿದ ಇಲಾಖೆ ಹಾಗೂ ಸರ್ಕಾರ ಎಚ್ಚೆತ್ತುಕೊಳ್ಳುವವರೆಗೂ ಮಾಧ್ಯಮದ ಮೂಲಕ ಹೋರಾಟ ಮಾಡಲು ಮನವಿ ಮಾಡಿದ್ದಾರೆ. ವರದಿ ಕೃಷ್ಣಮೂರ್ತಿ, ತುಮಕೂರು.